ಈಗ
ಇಪ್ಪತ್ಮೂರು ವರ್ಷ ಆಗಿದೆ ಅಪ್ಪುಗೆ, ಇಪ್ಪತ್ಮೂರು ವರ್ಷ ಆಗಿದೆ ಅಪ್ಪು ಮೊದಲನೇ ಬಾರಿ ರಿಲೀಸ್ ಆಗಿ ಅಂತ ಅನ್ಸೋದೇ ಇಲ್ಲ. ಅಂದ್ರೆ ಆ, ಈಗ ಒಂದು ನ್ಯೂ ಟ್ರೆಂಡ್ ಇದೆ ಗೊತ್ತಾ, ಈ ಆಶಿಕಿ ಇಷ್ಟ ಆಗುತ್ತೆ, ಹಂಗೆ ಇಷ್ಟ ಆಗುತ್ತೆ. But Appu was a youth love story. ಇವತ್ತು ಅಷ್ಟೇ ಫ್ರೆಶ್ ಆಗಿದೆ ಈ ಸಿನಿಮಾ ಅಂತ ಅನ್ಸುತ್ತೆ. ಆ, ವರುಣ ಆಕ್ಚುಲಿ ಅವನು ಇಪ್ಪತ್ತು ವರ್ಷಕ್ಕೆ ಆ, ಅಪ್ಪು ರಿಲೀಸ್ ಆದಾಗ ಒಂದು ಫಂಕ್ಷನ್ ಮಾಡಬೇಕು ಅಂತಿದ್ದ ಅವನು, ತುಂಬಾ ದೊಡ್ಡ ಫಂಕ್ಷನ್ ಮಾಡಬೇಕು ಅಂತಿದ್ದ. ಅವನಿಗೆ ಆ ಟೈಮಲ್ಲಿ ಆಗಲಿಲ್ಲ ಬಹುಶಃ. ಬಟ್ ಇಪ್ಪತ್ತ್ಮೂರು ವರ್ಷ ಆದ್ಮೇಲೆ ಅಪ್ಪು ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ಇಂಟರ್ವ್ಯೂ ಕೊಡ್ತಾ ಇಲ್ಲ ಅನ್ನೋದು ಡೆಫಿನೆಟ್ಲಿ ತುಂಬ ಬೇಜಾರಿದೆ. ಇವತ್ತು ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಪೂರ್ತಿ ಸಿನಿಮಾ ನೋಡಿರೋದು. It was very emotional, ತುಂಬ ನಾಸ್ಟಾಲಜಿಕ್ ಇತ್ತು. ಬಟ್ ಅಭಿಮಾನಿಗಳು ಇವತ್ತು ಬಂದು ಆ, ಇಷ್ಟು ಉತ್ಸಾಹದಿಂದ ಸಿನಿಮಾ ನೋಡಿದ್ರು, ಆ ಫೈರ್ ಗನ್ಗಳೆಲ್ಲ ಹೊಡೆದ್ರು. It was really beautiful. Best part ಏನಂದರೆ, ನಾನು ನನ್ನ ಮಗನ ಜೊತೆ ಇವತ್ತು ಸಿನಿಮಾ ನೋಡಿದೆ. So it was really nice. Thank you ನಿಮ್ಮೆಲ್ರಿಗೂ, thank you.
madam Madam ಕೆಲವು ಸಿನಿಮಾಗಳನ್ನ ನೋಡ್ತಾ ಇದ್ರೆ ಮುಗಿದ್ರೆ ಸಾಕು ಅನ್ಸುತ್ತೆ, ಮುಗಿಲೇಬಾರ್ದು ಅನ್ನೋ ರೀತಿಯ ಫೀಲ್ ಕೊಡ್ತಾ ಇದೆ ಇವತ್ತಿಗೆ ಅಂತ ಅನಿಸ್ತಿದ್ಯಾ ಇಲ್ಲ?
ಅಲ್ವಾ? ಅಲ್ಲ, ನಿಜವಾಗ್ಲೂ ಅನಿಸ್ತಿದೆ. ನಾನು ಅದೇ ಹೇಳಿದ್ನಲ್ಲ, ಈಗ ನಾವು ಲವ್ ಸ್ಟೋರಿಗಳು ನೋಡಿದಾಗ, ಅಂದರೆ ಎಸ್ಪೆಷಲಿ ಅಂದರೆ ನಾನು ಯಾಕೆ ಆಶಿಕಿ ಅನ್ನೋ ಹೆಸರು ತಗೊಂಡೆ ಅಂದರೆ, ಎಲ್ರಿಗೂ ಆ ಲವ್ ಸ್ಟೋರಿ ತುಂಬ ಇಷ್ಟ. ಬಟ್ ಆ್ಯಕ್ಚುಲಿ ಅಪ್ಪು ನೋಡಿದಾಗ ಅದು ನಿಜವಾಗ್ಲೂ ಫೀಲ್ ಆಗುತ್ತೆ, ನಿಜವಾಗ್ಲೂ ಹರ್ಟ್ ಆಗುತ್ತೆ. ಆ ಆ ಇಬ್ರು ಅಂದರೆ ಆ ಅಪ್ಪು ಮತ್ತು ಸುಚ್ಚಿ ಕ್ಯಾರೆಕ್ಟರ್ಗಳು ನಿಜವಾಗ್ಲೂ ಒಬ್ಬ ಮನುಷ್ಯನ್ ತುಂಬ ಫೀಲ್ ಆಗುತ್ತೆ. ಅವ್ರಿಬ್ರು ಬೇಗ ಮದುವೆ ಆಗೋಗ್ಬಿಡ್ಲಿ ಅಂತ ಅನ್ಸುತ್ತೆ. ನಾನು ಇವತ್ತು ಆಸ್ ಅ ಫ್ಯಾನ್ ಅಪ್ಪು ನೋಡಿದೆ, not as a actor of the movie.
ಸರಿ,
ನಂಗೆ ತುಂಬ ಇಷ್ಟ.
ಬಟ್ ಯಾಯಿದ್ರು ಮೇಡಮ್, ಒಂದು ವಿಷಯ ನಿನ್ನೆ ಮಾತಾಡ್ತಾ ಎಮೋಷನ್ ಆದ್ರಿ, ಅಂದ್ರೆ ನಿಮ್ಮ ಕುಟುಂಬಕ್ಕೆ ಅಪ್ಪ ಅಮ್ಮ ಕೂಡ ಆ ಫ್ಯಾಮಿಲಿ ಹೆಸರಾಗಿದೆ, ನಿಮ್ ಜರ್ನಿ ಸ್ಟಾರ್ಟ್ ಆಗಿದೆ, ಆ ಜರ್ನಿ ನಮ್ಮ ಮುಖಾಂತರ ನೆನೆಸ್ಕೊಳ್ಳೋದು.
ಆ್ಯಕ್ಚುಲಿ ನಾನು ನಾನು ಆವಾಗಲೂ ಹೇಳ್ದ ಹೇಳಿದೆ ಅದೇ, ಅಪ್ಪು ಅಂತ ನೆನ್ಸ್ಕೊಂಡಾಗ, ಸಿನಿಮಾ ಅಂತ ನೆನ್ಸ್ಕೊಂಡಾಗ ಮೊದಲು ನೆನ್ ನೆನ್ಸ್ಕೋಬೇಕಾಗಿರೋದೇ ಅಮ್ಮ ಅನ್ಸುತ್ತೆ, ಪಾರ್ವತಮ್ಮ ರಾಜು. ಅವ್ರಿಲ್ಲ ಅಂದರೆ ಬಹುಶಃ ನನಗೆ ಈ ಅಪ್ಪು ಅನ್ನೋ ಒಂದು ಸಿನಿಮಾ ಈ ಅವಕಾಶ ಸಿಗ್ತಾನೆ ಇರಲಿಲ್ಲ. ಅಂದರೆ ನಾನು ನಂಗೆ ಅಮ್ಮ ಯಾವಾಗಲೂ ಹೇಳೋರು, ನನ್ನ ಅಪ್ಪಾಜಿ ಅಂದರೆ ಬಿ ಸಿ ಗೌರಿಶಂಕರ್ ಅವರು, ಅವ್ರಿಗೆ ನನಗೆ ಅವ್ನ ಮಗ ಇದ್ದ ಹಾಗೆ ಅಂತ ಅನ್ನೋರು. ಸೊ ಆ ಬಹುಶಃ ಎಮೋಷನಿಂದ ಅವ್ರು ನನ್ನ ಮೊದಲನೇ ಸಿನಿಮಾಗೆ ತಗೊಂಡ್ರು. ಬಟ್ ಇವತ್ತು ಆ ಸಿನಿಮಾ ನೋಡಿದಾಗ I feel like I did justice to the film ಅಂತ ಅನ್ಸುತ್ತೆ. ಅಪ್ಪು ತುಂಬ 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 ಫೀಲ್ ಆಗುತ್ತೆ ಅವ್ರಿಗೆ ಆ ಸಿನಿಮಾ ನೋಡಿದಾಗ. ಎಸ್ಪೆಷಲಿ ನನಗೆ ತುಂಬ ಇಷ್ಟ ಆಗಿತ್ತು ಸೀನ್ ಏನು ಅಂದರೆ, ಇವತ್ತು ಇವತ್ತು ನಾನು ಆ್ಯಸ್ ಅನ್ ಆಡಿಯನ್ಸ್ ಅನ್ನ ಕೂತ್ಕೊಂಡು ನೋಡಿದಾಗ ಅವ್ಳ ಕೈ ಕತ್ತರಿಸ್ಕೊಂಡಾಗ ಅವ್ನು ಬಂದು ಹೊಡಿತಾನೆ, ನಾನು ಹೆಂಗ್ ಬದುಕ್ಲಿ ನಾನು ಹೆಂಗ್ ಬದುಕ್ಲಿ ಅಂತಾನೆ. ಆ ಆ ಸೀನು ನಿಜವಾಗ್ಲೂ ಸಖತ್ ಫೀಲ್ ಆಗುತ್ತೆ.
ಮೇಡಮ್, ಶೂಟ್ ಮಾಡಿದ್ದು ಸಿಚುವೇಶನ್ಸ್ ಎಕ್ಸ್ಪೀರಿಯನ್ಸ್
Mahesh associate ಆಗಿದ್ದ ಸಿನಿಮಾಕ್ಕೆ.
Madam madam at a time Kannada ಮತ್ತೆ ತೆಲುಗಲ್ಲಿ ಎರಡರಲ್ಲೂ ಶೂಟ್ ಆಗಿದ್ದಂತ ಸಿನಿಮಾ.
ಇಲ್ಲ ಇಲ್ಲ ಇಲ್ಲ, ಅಪ್ಪು ನಾವು ಮುಗ್ದು ರಿಲೀಸ್ ಆದ್ಮೇಲೆ ನಾವು ಇಡಿಯಟ್ ಶೂಟ್ ಮಾಡಿದ್ದು.
ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಕನ್ನಡ ಆಮೇಲೆ ತೆಲುಗು.
ಆಗಸ್ಟ್ ಅಲ್ಲಿ ಅಲ್ಲಿ ಇಡಿಯಟ್ ಶುರುವಾಗಿದ್ದು. ಸೊ ನಿಮ್ಗೆ ಎರಡರಲ್ಲಿ ಯಾವ್ದು ಫೇವರೇಟ್ ಅನ್ಸುತ್ತೆ ಮೇಡಮ್?
ಹೌದು. ಏ ಏನ್ ಮಾತಾಡ್ತೀವಿ, ಅಫ್ಕೋರ್ಸ್ ಅದು ಮಾತು ಕೇಳೋಂಗೆ ಇಲ್ಲ ಅದು.
ಅಫ್ಕೋರ್ಸ್ ನಮ್ಮ
Appu was the first experience. ಇದ್ರಲ್ಲೂ ಪೂರಿನೇ ಮಾಡಿದ್ದು, ಆ ಸಿನಿಮಾ ಕೂಡ ಪೂರಿನೇ ಮಾಡಿದ್ದು. ಅದು ಸ್ವಲ್ಪ ಮಾಡರ್ನ್ ಟಚ್ ಕೊಟ್ಟಿದ್ರು. ಬಟ್ ಇದು ತುಂಬಾ ಇಷ್ಟ ಆಗೋದು ಏನಕ್ಕೆ ಅಂದ್ರೆ ಇದ್ರಲ್ಲಿ ಒಂದು ಇನ್ನೋಸೆನ್ಸ್ ಇದೆ ಅನ್ಸುತ್ತೆ ನನಗೆ. ಆ ಇನ್ನೋಸೆನ್ಸ್ ಜನರಿಗೆ ತುಂಬಾ ಇಷ್ಟ ಆಗುತ್ತೆ. ಆ ಅಪ್ಪು ಕ್ಯಾರೆಕ್ಟರ್ ಇರ್ಬೋದು, ಸುಚ್ಚಿ ಕ್ಯಾರೆಕ್ಟರ್ ಇರ್ಬೋದು, Avinash sir what a fantastic actor. ಇವತ್ತು ಬಹಳಷ್ಟು ಜನರಿಗೆ ಆ ಸಿನಿಮಾ ನೆನ್ಸ್ಕೋಬೇಕು. I think Bullet Prakash ಅವ್ರು ನನ್ನ ಜೊತೆ ಈಗಿಲ್ಲ, ಸೊ ಅವರನ್ನು ನೆನ್ಸ್ಕೋಬೇಕು. ಸಣ್ಣ ಸಣ್ಣ ಕ್ಯಾರೆಕ್ಟರ್ಗಳು ಎಲ್ಲರೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ಅಪ್ಪು ಬರೀ ಅಪ್ಪು ಮತ್ತೆ ಸುಚಿತ್ ಸಿನಿಮಾ ಅಲ್ಲ ಅದು, ಅದು ಎಲ್ಲರದು ಸಿನಿಮಾ.
ಅಪ್ಪಾಜಿ ಅವ್ರು ಆಡಿದಂಥ ಸಾಂಗ್ಗಳ ಸಾಮಾನ್ಯವಾಗಿ ನಾವು ಎಲ್ಲ ಕಡೆ ಕೇಳಿಸ್ಕೊಂತಾ ಇರ್ತೀವಿ.
ಅಯ್ಯೋ
ಬಟ್ ಇವತ್ತು ನೀವು ಎಕ್ಸ್ಪೀರಿಯನ್ಸ್ ಮಾಡಿದಾಗ ಥಿಯೇಟರ್ ಅಲ್ಲಿ ಆ ಎರಡು ಸಾಂಗ್ ಏನ್ ಅನ್ಸುತ್ತೆ ಮೇಡಮ್?
ಆ ದೇವರ ಹಾಡಿದ್ರು ಅದು ಸಿನಿಮಾ, ಆ ಹಾಡು ಕೇಳಿದಾಗ ನಿಜವಾಗ್ಲೂ ಬೇಜಾರಾಗುತ್ತೆ ನನಗೆ. ಅಂದ್ರೆ ಅದು ಆ ಒಂದು ಫೀಲ್ ಇದೆ ಗೊತ್ತಾ, ಅವ್ರು ಹಾಡಿರೋ ವಾಯ್ಸ್ ಏನು. ಮೈ ಗಾಡ್. ಇವ ಇವತ್ತು ನಾ ಹೇಳಿಲ್ವಾ, ಇವತ್ತು ಎಷ್ಟು ಖುಷಿ ಇದೆ ಅಪ್ಪು ಸಿನಿಮಾ ನೋಡ್ತಾ, ಅಷ್ಟೇ ಆ ಇಮೋಷನಲ್ ಫೀಲ್ ಕೂಡ ಇದೆ ಅಪ್ಪು ಸಿನಿಮಾ ನೋಡಿದಾಗ. ನನಗೊಂದು ಏನ್ ಖುಷಿ ಅಂದ್ರೆ, ಮಹೇಶ ನನ್ನ ಜೊತೆ ಮೊದಲನೇ ಸಿನಿಮಾಯಿಂದ ಟ್ರಾವೆಲ್ ಮಾಡಿರೋನು, ಅಪ್ಪು ಅಲ್ಲಿ ಅಸೋಸಿಯೇಟ್ ಆಗಿದ್ದ. ಆ್ಯಂಡ್ ಇವತ್ತು ನಾನು ಸುಮ್ಮನೆ ಒಂದು ಒಂಬತ್ತು ಗಂಟೆಗೆ ನಾನು ಸೂರ್ಯನ್ಗೆ ಫೋನ್ ಮಾಡಿದೆ, ಸಿನಿಮಾ ನೋಡ್ತೀಯಾ ನನ್ನ ಜೊತೆ ಅಂತ. You are you going to watch Appu ಅಂತ ಸೂರ್ಯ ನಾನು ಬರ್ತೀನಿ. So it was very nice to see it with my son.
Madam
hundred days celebration ಮಾಡಿದ್ದಾರೆ ದೊಡ್ಡ ಮಟ್ಟದಲ್ಲಿ. ಸೊ ಆ ಆ ಡೇಸ್ ಹೆಂಗಿತ್ತು ಅವಾಗೆಲ್ಲ?
ರಜನಿಕಾಂತ್ ಸರ್ ಎಲ್ಲ ಅದಕ್ಕೆ ವಿಟ್ನೆಸ್ ಆಗಿದ್ರು.
ಹೌದು, ಬಟ್ ನಾನು ಅವಾರ್ಡ್ ತಗೊಂಡಿದ್ದು ಅಪ್ಪಾಜಿ ಮತ್ತೆ ಶಿವಣ್ಣನಿಂದ ಆ ದಿವಸ. ಅಂದ್ರೆ ಅದು ಒಂಥರ ನಾಸ್ಟಾಲ್ಜಿಯಾ ಥರ ಹೊರಟೋಯ್ತದು. ಅದು ಒಂದು ಡ್ರೀಮ್ ಕಮ್ ಟ್ರೂ ಅಲ್ವಾ ಅದು. ಮೊದಲನೇ ಸಿನಿಮಾ ಹಂಡ್ರೆಡ್ ಡೇಸ್ ಅಲ್ಲ, ಇದು ಅಪ್ಪು ಸಿನಿಮಾ ಒಂದು ವರ್ಷ ಓಡಿದ ಸಿನಿಮಾ ಇದು. ಹಂಡ್ರೆಡ್ ಡೇಸ್ ಸೆಲೆಬ್ರೇಷನ್ ಮಾಡಿರ್ಬೋದು ಅಷ್ಟೇ ನಾವು. ಬಟ್ ಇವತ್ತು ಮತ್ತೆ ಡಿಜಿಟಲೈಸ್ ಮಾಡಿ ಸಿನಿಮಾ ಮತ್ತೆ ರಿಲೀಸ್ ಆದಾಗ ನಿಜವಾಗ್ಲೂ ಅನ್ಸುತ್ತೆ there is no change. ಆ ಒಂದು ಇಮೋಷನ್, ಆ ಒಂದು ಫೀಲ್, ಆ ಒಂದು ಲವ್ ಸ್ಟೋರಿ ಇವತ್ತು ಅಷ್ಟೇ ಬ್ರಿಲಿಯಂಟ್ ಆಗಿದೆ.
ಮೇಡಮ್ ಒಂದು ಕುತೂಹಲ ಇದೆ, ಈಗ ಅಪ್ಪು ಅವರು ನಿಮ್ಮ ಮನೆ ಮುಂದೆ ಬಂದು ಸಿನಿಮಾದಲ್ಲಿ ಕಾಯ್ತಿದ್ದಂಗೆ ಸಿನಿಮಾ ರಿಲೀಸ್ ಆದ್ಮೇಲೆ ನಿಮ್ಮ ಮನೆ ಮುಂದೆ ಬಂದು ಎಷ್ಟು ಜನ ಕಾಯ್ತಿದ್ರು, ಎಷ್ಟು ಕ್ರಶ್ ಇತ್ತು, ಎಷ್ಟು ಲವ್ ಆಗಿತ್ತು, ಕುತೂಹಲ ಕೇಳ್ದೆ.
ಅದೆಲ್ಲ ಇವತ್ತು ಫಸ್ಟ್ ಆಫ್ ಆಲ್ ಇವತ್ತು ಅಶ್ವಿನಿ ಅವ್ರಿಗೆ ಹ್ಯಾಪಿ ಬರ್ತ್ಡೇ ಹೇಳ್ಬೇಕು. Today is Ashwini's birthday. ಬಹುಶಃ I think that entire ಟೀಮ್ ಒಂದು ಸ್ಪಿರಿಟ್ ಅಲ್ಲಿ ಇವತ್ತು ಅಪ್ಪು ರಿಲೀಸ್ ಮಾಡಿದ್ರು. So Ashwini, happy birthday to you. P R K production ಇಂದ, ವಜ್ರೇಶ್ವರಿ ಕಂಬೈನ್ ಇಂದ ಈ ಸಿನಿಮಾ ರಿಲೀಸ್ ಆಗಿರೋದು. ಸೊ ಅಮೇಸಿಂಗ್ ಫೀಲಿಂಗ್. ಆ ದಿವಸಗಳನ್ನ ನೆನೆಸ್ಕೊಳ್ಳೋದಕ್ಕಿಂತ ಇವತ್ತಿನ ದಿವಸ ಬಹಳ ಇಂಪಾರ್ಟೆಂಟ್. It was a fantastic moment. ಇವತ್ತು ನೀವೆಲ್ಲರೂ ಇದಕ್ಕೆ ಆ, ಬಂದು ಸಪೋರ್ಟ್ ಮಾಡಿದ್ದೀರಾ. Thank you so much, thank you.
Madam, in two days
Madam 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 madam
ನಿಮ್ ಜೊತೆಗಿರೋದಕ್ಕೆಲ್ಲ ಮಗನ್ ಒಂದು ರಿಯಾಕ್ಷನ್ ಬೇಕು.
madam in two days ಬಿಟ್ಟು ಅಪ್ಪು ಸರ್ ಫಿಫ್ಟಿಯತ್ ಬರ್ಡೇ ಇದೆ.
madam
ಸೊ ಫ್ಯಾನ್ಸ್ಗೆ ಎಲ್ಲ ಏನ್ ಹೇಳಕ್ ಬಯಸ್ತೀರಾ ಮೇಡಮ್?
Happy birthday Appu. I wish he was here with us, but ಅವ್ನ ಫ್ಯಾನ್ಸ್ಗೆ ಏನೇ ಹೇಳೋಣ, it's just that ಅವ್ರು ಇವತ್ತು ನಮ್ಮ ಸಿನಿಮಾವನ್ನ ಮೊದಲನೇ ಬಾರಿ ಅಪ್ಪು ನೋಡಿದಾಗ ಹೆಂಗೆ ಆಮ್, ಒಪ್ಕೊಂಡು ಅದನ್ನ ಆ, ಅಪ್ಕೊಂಡಿದ್ರು, ಅದೇ ಥರ ಇವತ್ತು ಆ ಫೀಲ್ ಇದೆ. Thank you so much ಅಂತ.
madam Mahesh Babu ಅವ್ರು ಮಾತಾಡ್ಬೇಕಾದ್ರೆ ನಿಮ್ಮ ನಿಮ್ಮ ಆಯ್ಕೆ ಪಾರ್ವತಮ್ಮನವರ ಡಿಸಿಷನ್ನು, ನಿಮ್ಮ ಗಟ್ಸ್ ಫೀಲು ಅಪ್ಪುವಿಂದ ಇಲ್ಲಿ ತನಕ ಕ್ಯಾರಿ ಮಾಡಿದೆ, ಇನ್ನೂ ನೆಕ್ಸ್ಟ್ ಕಂಟಿನ್ಯೂ ಕ್ಯಾರಿ ಮಾಡ್ತಾರೆ ರಕ್ಷಿತಮ್ಮ ಅಂತ ಆಸ್ಪೆಕ್ಟ್ ಬಂದು.
Surya
ಇಲ್ಲ, ಆ, ಅಮ್ಮ ಅದ್ ಅದು ಅದು ಆಯ್ಕೆ ಆಗಿರೋದೇ ಮೊದಲನೇ ಒಂದು ಕಾರಣ ಅಮ್ಮನೇ, ಅದು ಬೇರೆ ಯಾರೂ ಅಲ್ಲ. ಅದು it is only ಅಮ್ಮ. ಇವತ್ತು ನನ್ನ ಕೆರಿಯರ್ ಇಷ್ಟು ಮುಂದೆ ಬರ್ದಿರೋದಕ್ಕೆ ಅವರೇ ಒಬ್ಬರೇ ಕಾರಣ. She is my inspiration, she always be my inspiration. ಮಹೇಶನ್ ಕೇಳಿದಾರೆ ಅವ್ರು ಫೋನ್ ಮಾಡಿ, ಹೆಂಗೆ ಅವಳು ಚೆನ್ನಾಗಿ ಮಾಡ್ತಾಳ ಏನು ಅಂತ. ಆವಾಗ ಮಹೇಶ ಹೇಳಿದ್ರಂತೆ ಒಂದು ರೌಂಡ್ ಸೌಂಡ್ ತಗೊಂಡು ಬರ್ತಾಳೆ ಅಂತ. ಬಟ್ ಅಮ್ಮಂಗ ನಂಬಿಕೆ ಇತ್ತು ಅಂತಾನೆ ಇನ್ನೊಂದು ಫೋಟೋ ಸೆಷನ್ ಮಾಡಿಸಿದ್ದು ಅನ್ಸುತ್ತೆ. And she'll always be my inspiration.
Surya, ನಿಮ್ಮ ರಿಯಾಕ್ಷನ್ ಅಮ್ಮನ ಜೊತೆ ನಿಂತು ಒಂದು ರಿಯಾಕ್ಟ್ ಮಾಡ್ಬೇಕು, ಹೇಗ
ಫಸ್ಟ್ ಟೈಮ್ ಅಮ್ಮನ್ನ ದೊಡ್ಡ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀನಿ ಹಾಗೂ ಅಪ್ಪು ಸರ್ನ ಕೂಡ ಫಸ್ಟ್ ಟೈಮ್ ದೊಡ್ಡ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀನಿ. ಈ ತರ ಬಂದು ಎಲ್ಲ ಅಮ್ಮನ ಫ್ಯಾನ್ಸ್ ಜೊತೆ, ಅಪ್ಪು ಸರ್ ಫ್ಯಾನ್ಸ್ ಜೊತೆ ನೋಡಿ ತುಂಬಾ ಖುಷಿ ಆಯ್ತು.
ಎಷ್ಟು ಸರಿ ನೋಡಿದ್ರಿ ಅಪ್ಪು ಸಿನಿಮಾನ ಸೋಫಾರ್
ಅಮ್ಮನ ಲುಕ್ ಹೆಂಗ್ ಇಷ್ಟ ಆಯ್ತು?
ಏ, ಇವತ್ತು ಫಸ್ಟ್ ಟೈಮ್
ಇದುವರೆಗೂ?
ಎಲ್ಲ ನೋಡಿದೀನಿ, ಆದ್ರೆ ಈ ತರ ಥಿಯೇಟರ್ ಅಲ್ಲಿ ಬಂದು ಫಸ್ಟ್ ಟೈಮ್ ಎಲ್ಲ ಅಮ್ಮನ್ ಜೊತೆ, ಅಮ್ಮನ್ ಫ್ಯಾನ್ಸ್ ಜೊತೆ, ಅಪ್ಪು ಸರ್ ಫ್ಯಾನ್ಸ್ ಜೊತೆ ಎಲ್ಲ ನೋಡಕ್ ತುಂಬಾ ಖುಷಿ ಆಯ್ತು.
ನೋಡಿದ್ದು. ಹೌದಾ?
ಆಕ್ಟಿಂಗ್, ಅವ್ರ ಲುಕ್, ಅವರ ಇನ್ನೋಸೆನ್ಸ್ ಎಷ್ಟು ಇಷ್ಟ ಆಯ್ತು?
ಇಲ್ಲ ಇಲ್ಲ, ಅವರಿಂದ ಕಲಿಬೇಕು. ಮುಂದೆ ನಾವು ಇಂಡಸ್ಟ್ರಿಗೆ ಬಂದ್ರು ಕೂಡ ಅವರಿಂದ ಕಲಿತೀವಿ, ಅವರಿಂದ
ಬಂದಾಗ ಕೂಡ ಅಲ್ಲ.
ಅಲ್ಲ, ಏನ್ ಕಲಿತೀರಾ? ಲವ್ ಮಾಡೋದ್ ಕಲಿತೀರಾ, ಆಕ್ಟಿಂಗ್ ಮಾಡೋದ್ ಕಲಿತೀರಾ?
ಎಲ್ಲ ಎಲ್ಲ ಇಂಡಸ್ಟ್ರಿ.
Bye sir.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ.